ಗುರು ಜೀವನದಾಗ ಎಲ್ಲದಕ್ಕೂ ಗುರು ಬೇಕು. ಗುರು ಇಲ್ಲ ಅಂತ ಅಂದ್ರೆ ಆ ಜೀವನ ನಶ್ವರ. ಹೆಂಗ ಮನುಷ್ಯನಿಗೆ ತಾಯಿಯ ಗರ್ಭದೊಳಗ ಜನ್ಮ ಆಗೋದಕ್ಕ ತಾಯಿ ಹೆಂಗ ಮುಖ್ಯನೋ, ಒಬ್ಬ ಆದರ್ಶ ನನ್ನ ಜೀವನದಾಗ ಯಶಸ್ವಿ ಕಾಣಬೇಕಾಗಿತ್ತು ಅಂತ ಅಂದ್ರೆ, ಸದ್ಗತಿಯನ್ನು ಕಾಣಬೇಕಾಗಿತ್ತು ಅಂತ ಅಂದ್ರೆ, ಮುಕ್ತಿ ಆಗ್ಬೇಕಾಗಿತ್ತು ಅಂದ್ರೆ ಜೀವನದಾಗ ಗುರುನೂ ಅಷ್ಟೇ ಮುಖ್ಯ ಅಂತ ಹೇಳ್ತಾರೆ. ಅದಕ್ಕಾಗಿ ಹಿರಿಯರು ಹೇಳ್ತಾರೆ, ಹಡದ ತಾಯಿ ಮೊದಲ ಗುರು ಆದ್ರೆ ಎರಡನೇ ತಾಯಿ ಯಾರು ಅಂತ ಅಂದ ಪಡೆದ ಗುರು ಅಂತ ಹೇಳ್ತಾರೆ. ಅದಕ್ಕಾಗಿ ಗುರುವಿಗೆ ಬಹಳ ದೊಡ್ಡ ಮಹತ್ವವನ್ನು ಕೊಟ್ಟಿದ್ದಾರೆ. ನಿಜಗುಣರು ಹೇಳ್ತಾರೆ, ಶ್ರೀ ಗುರು ವಚನ ಉಪದೇಶವ ನಾಲಿಸಿದಾಗಳವುದು ನರರಿಗೆ ಮುಕುತಿ. ಈ ನರರ ಜನ್ಮ ಹರ ಆಗ್ಬೇಕಾಗಿತ್ತು ಅಂತ ಅಂದ್ರ ಸುಮ್ಮನೆ ಅಲ್ಲಿ ಇಲ್ಲಿ ಹೋದ್ರೆ ಆಗಂಗಿಲ್ಲ. ಈ ನರ ಜನ್ಮ ಹರ ಆಗ್ಬೇಕಾಗಿತ್ತು ಅಂತ ಅಂದ್ರ ಈ ನರ ಜನ್ಮವನ್ನು ಹರನಾಗಿ ದೇವರನಾಗಿ ಮಾಡಬೇಕಾಗಿತ್ತು ಶಕ್ತಿಯಲ್ಲಿ ಆದ್ರೂ ಇದ್ರೆ ಅದು ಗುರುವಿನ ಪಾದದೊಳಗೆ ಇದೆ ಅಂತ ಅನ್ನೋದು ನಾವು ಯಾವತ್ತು ಮರಿಬಾರ್ದು. ಅದಕ್ಕಾಗಿ ಹೇಳ್ತಾರೆ, ತಂದೆಯನಾದರೂ ತೊರೆ, ತಾಯಿನಾದರೂ ತೊರೆ, ಬಂಧುವನಾದರೂ ತೊರೆ, ಬಳಗನಾದರೂ ತೊರೆ, ಆದ್ರೆ ಮನೆಯನಾದರೂ ತೊರೆ, ಸಿರಿ ಸಂಪತ್ತನಾದರೂ ತೊರೆ, ಆದ್ರೆ ನೀನು ತೊರೆಯದಿರು ಗುರುವನ್ನು, ತೊರೆಯದಿರು ಲಿಂಗವನ್ನು, ತೊರೆಯದಿರು ಗುರಿಯನ್ನು, ತೊರೆಯದಿರು ದಿಟ್ಟ ಗುರಿಯನ್ನು ಅಂತ ಹೇಳ್ತಾರೆ. ನಾವು ಜಗತ್ತಿನ ಒಳಗ ತಂದೆ ತಾಯಿಯನ್ನು ತೊರೆಯಬಹುದು, ಅಣ್ಣ ತಮ್ಮಂದಿಗಳನ್ನು ತೊರೆಯಬಹುದು, ಆಸ್ತಿ ಸಿರಿ ಸಂಪತ್ತನ್ನು ತೊರೆಯಬಹುದು. ಆದ್ರೆ ಭಗವಂತ ಹೇಳ್ತಾನ, ನೀನು ತೊರಿಬೇಡಪ್ಪ, ಯಾರು ತೊರಿಬಾರ್ದು, ಗುರುವಿನ ಪಾದ ಗುರುವಿನ ಸಂಘವನ್ನು ಮಾತ್ರ ತೊರೆಯಾಕ ಹೋಗಬೇಡ, ನೀನು ಗುರು ಕೊಟ್ಟ ಲಿಂಗವನ್ನು ತೊರಿಬೇಡ ಅಂತ ಅಂದು ಪರಮಾತ್ಮ ಹೇಳ್ತಾನೆ. ಅದಕ್ಕಾಗಿ ಈ ಜಗತ್ತಿನೊಳಗ ಗುರು ಎಂಬುದು ಬಹಳ ದೊಡ್ಡದೈತಿ. ಗುರು ಹೆಂಗ ಅಂತ ಅಂದ್ರ, ಹೆಂಗ ಈ ಒಂದು ಸುತ್ತಿಗಳು ಏನ ಲೈನ್ ಬಿಟ್ಟಾಗ, ಆ ಸ್ವರಗಳು ಬಿಟ್ಟಾಗ ಸುತ್ತಿಗೆ ಪೆಟ್ಟಿಗೆ ಅಂತ ಹಿಡಿದು ಅದನ್ನು ಬಾರಿಸಿದಾಗ ಹೆಂಗ ಅದು ಹೊಡೆತ ಬಿದ್ದಾಗ ಲಯಕ ಬರ್ತತಲ್ಲ, ಹಂಗ ನಮ್ಮೊಳಗಿರುವಂತ ಕರ್ಮ ಪಾಶಗಳು ಏನಾದ್ರೂ ತುಂಬಿಕೊಂಡು ದಾರಿ ತಪ್ಪಿದಾಗ ಮನುಷ್ಯ ಗುರುವಿನ ವಾಣಿ ಶಬ್ದಗಳು ನಮ್ಮೊಳಗೆ ಬಿದ್ದಾಗ ಮಾತ್ರ ನಮ್ಮ ಜೀವನ ನೆಟ್ಟಿಗೆ ಹೋಗಾಕ ಸಾಧ್ಯ ಐತಿ ಅಂತ ಅಂದು ನಮ್ಮ ಶರಣರು ಹೇಳ್ತಾರೆ. ಅದಕ್ಕಾಗಿ ಅಪ್ಪ ಬಸವಣ್ಣವರು ಹೇಳ್ತಾರೆ, ಗುರುವಿನ ಕರುಣೆ, ಗುರು ಕರುಣಿಸಿ ಬಿಟ್ಟಿತ್ತು ಮಾಯೆ, ಗುರು ಕರುಣಿಸಿ ಬಿಟ್ಟಿತ್ತು ಮರವೇ, ಗುರು ಕರುಣಿಸಿ ಬಿಟ್ಟಿತ್ತು ಪ್ರಪಂಚ, ಗುರು ಕರುಣಿಸಿ ಬಿಟ್ಟಿತ್ತು ದುಷ್ಕರ್ಮ, ಕೂಡಲ ಸಂಗಮ ದೇವ, ಗುರು ಕರುಣಿಸಿ ಬಿಟ್ಟಿತ್ತು ಎನ್ನ ಕರ್ಮ ಪಾಶ ಅಂತ ಹೇಳ್ತಾರೆ. ಅಂಥ ಜಗಜ್ಯೋತಿ ಬಸವಣ್ಣ ಆಗಿನ ಕಾಲದೊಳಗೆ ಬಸವಣ್ಣವ್ರು ಹೇಳ್ತಾರೆ, ಎನ್ನ ಕರ್ಮ ಪಾಶ ಬಿಡ್ಬೇಕಾಗಿತ್ತು ಅಂತ ಅಂದ ಗುರು ಮುಟ್ದಾಗ ಮಾತಾಗ ನನ್ನ ಕರ್ಮ ಪಾಶ ಬಿಟ್ಟೈತಿ ಅಂತ ಬಸವಣ್ಣ ಹೇಳ್ತಾರೆ. ಅದಕ್ಕಾಗಿ ಗುರು ದೈವಾತ್ ಪರಂ ನಾಸ್ತಿ ಅಂತ ಹೇಳ್ತಾರೆ. ಗುರುವಿಗಿಂತ ಈ ಜಗತ್ತಿನೊಳಗೆ ಮಿಗಿಲಾವುದು ಯಾವುದಿಲ್ಲ ಅಂತಾರೆ. ಅಲೆಕ್ಸಾಂಡರ್ ಅಂತ ಅಂದು ನೀವು ಹೆಸರು ಕೇಳಿರ್ಬೋದು ಎಲ್ಲರೂ. ಅಲೆಕ್ಸಾಂಡರ್ ಅವರ ಗುರು ಆದಂಥ ಶ್ರೇಷ್ಠ ಅರಿಸ್ಟಾಟಲ್. ಬಹಳ ಯುದ್ಧ ನಡೆದಿತ್ತು, ಬಹಳ ಮಂತ್ರಿಗಳು ಎಲ್ಲರೂ ಸೇರಿಕೊಂಡಿದ್ರು. ಸೇರಿಕೊಂಡಾಗ ಅಲೆಕ್ಸಾಂಡರ್ ನಿಂತ್ಕೊಂಡಿರ್ತಾರೆ. ಅವರ ಗುರುಗಳು ಭಿಕ್ಷದ ವೇಷದೊಳಗೆ ಮುಂದೆ ರೋಡ್ ಹಿಡ್ಕೊಂಡು ಹೋಗ್ತಿರ್ತಾರೆ. ಯಾವಾಗ ಹೋಗುವಾಗ ಇಡೀ ರಾಜಭಾರವನ್ನು ಪಡೆದಂಥ ಇಡೀ ಒಂದು ಜಗತ್ತಿನ ಶ್ರೇಷ್ಠ ಒಬ್ಬ ರಾಜನಾದಂಥ ಅಲೆಕ್ಸಾಂಡರ್ ಬಡ ಬಡ ಹೋಗಿ ಎಲ್ಲ ಅಸ್ತ್ರಗಳನ್ನು ಕೆಳಗಿಟ್ಟು ಹೋಗಿ ಅವರಿಗೆ ನಮಸ್ಕಾರ ಮಾಡ್ತಾರೆ ಅರಿಸ್ಟಾಟಲ್ ಗುರುಗಳಿಗೆ. ಯಾವಾಗ ಇಡೀ ರಾಜ್ಯದ ಎಲ್ಲವನ್ನು ಬಿಟ್ಟು ಬಡ ಬಡ ಹೋಗಿ ರೋಡಿನೊಳಗೆ ಭಿಕ್ಷಾ ಅವತಾರವನ್ನು ತೊಡ್ಕೊಂಡು ಹೋಗುವಂಥ ಗುರುಗಳಿಗೆ ನಮಸ್ಕಾರ ಮಾಡ್ತಾರೆ. ಅವಾಗ ಒಬ್ಬ ಮಂತ್ರಿ ಅಂತಾನ, ಏನ್ರಿ ಮಹಾರಾಜರೇ, ನಿನಗಿಷ್ಟೆಲ್ಲ ಜೀವವನ್ನು ಕೊಟ್ಟಂತ ತಂದೆ, ನಿನಗಿಷ್ಟೆಲ್ಲ ಆಯುಧವನ್ನು ಮಾಡುವುದಕ್ಕ, ಯುದ್ಧವನ್ನು ಮಾಡುವುದಕ್ಕೆ ವಿದ್ಯೆ ಕಲಿಸಿದಂಥ ತಂದೆ, ನಿನಗೆಲ್ಲ ಸಿರಿ ಸಂಪತ್ತು ಕೊಟ್ಟಂತ ತಂದೆ, ಆದ್ರೆ ನೀನು ತಂದೆಗೆ ಗೌರವ ಕೊಡುವಲ್ಲಿ ಆದ ದಾರಿ ಒಳಗೆ ಹೊಂಟಂತ ಒಬ್ಬ ಭಿಕ್ಷುಕನು ಹೋಗಿ ಕಾಲು ಬೀಳಾಗತ್ತಿಯಲ್ಲ, ನೀ ಅಂತ ಗುರು ರಾಜ, ಏನದ ಅಂತ ವಿಶೇಷತೆ ಏನು ಅಂತ ಕೇಳಿದಾಗ ಮಂತ್ರಿ ಅವಾಗ ಅಲೆಕ್ಸಾಂಡರ್ ಕಿಮ್ಮತ್ತಿನ ಮಾತು ಹೇಳ್ತಾರ, ನೋಡಪ್ಪ ಮಂತ್ರಿ, ನಮ್ಮಪ್ಪ ಈ ಶರೀರವನ್ನು ಚೆನ್ನಾಗಿ ಹುಟ್ಟಬೇಕು, ತಾಯಿ ಗರ್ಭದೊಳಗೆ ಭೂಮಿಗೆ ತಂದವ ನಮ್ಮಪ್ಪ. ಆ ಈ ಭೂಮಿಯಂತ್ರ ಬೆಳೆಸಿ ನನಗೆಲ್ಲ ಆಯುಧವನ್ನು, ಈ ರಾಜ್ಯವನ್ನು ಗೆಲ್ಲುವಂಥ ಶಕ್ತಿ ತುಂಬಿದಂಥವ್ರು ನಮ್ಮಪ್ಪ, ಆಯುಧವನ್ನು ಕೊಟ್ಟವ ನಮ್ಮಪ್ಪ, ಸಿರಿ ಸಂಪತ್ತನ್ನು ತುಂಬಿದವ ನಮ್ಮಪ್ಪ. ಆದ್ರೆ ನಮ್ಮಪ್ಪ ಒಳಗ ತಾಯಿಯ ಗರ್ಭದೊಳಗಿಂತ ಭೂಮಿಗೆ ಬರುವುದನ್ನು ನಮ್ಮಪ್ಪ ಕೊಟ್ರೆ ಈ ಭೂಮಿಯಿಂದ ಸ್ವರ್ಗಕ್ಕ ಮುಕ್ತಿಗೆ ಕಡೆಗೆ ಒಯ್ಯುವಂತಹ ಶಕ್ತಿ ಹೇಳಿಕೊಟ್ಟವರು ನನ್ನ ಗುರು. ಅದಕ್ಕಾಗಿ ಅವಂಗ ನಾನು ಶರಣಾಗತಿ ಆದೆ ಅಂತಂದು ಅಲೆಕ್ಸಾಂಡರ್ ಹೇಳ್ತಾರೆ. ಅಂದ್ರೆ ಗುರುವಿನ ಕಡೆಗೆ ಎಷ್ಟು ಶಕ್ತಿ ಐತಿ. ನಾವೆಲ್ಲಾದ್ರೂ ಹುಡುಕಿದರಕ ಕಾಣಲಾರದು ಕಾಣಬಹುದು ಗುಹೇಶ್ವರ. ಗುರುವಿನ ಪಾದವನ್ನು ಹಿಡಿದ್ರೆ ಸಾಕು, ಇಡೀ ಜಗತ್ತಿನೊಳಗೆ ಏನು ಬ್ಯಾಡ, ಎಲ್ಲವೂ ಆ ಗುರುವಿನ ಪಾದದೊಳಗೆ ಸಿಗ್ತೈತಂತಾರೆ. ಹಂಗಾಗಿ ಗುರು ಬಹಳ ಶಕ್ತಿ. ಗುರು ಎಂಬುದು, ಗುರುನಾಮ ಎಂಬುದು, ಗುರುವಿನ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಅದಕ್ಕಾಗಿ ಗುರು ಎಂಬುದು ಒಂದು ಶಕ್ತಿ, ಗುರು ಎಂಬುದು ಒಂದು ಯುಕ್ತಿ, ಗುರು ಎಂಬುದು ಒಂದು ಜ್ಞಾನದ ಸಾಗರ ಅಂತ ಹೇಳ್ತಾರೆ. ಒಂದ್ಸತಿ ಈಗಿನ ಕಾಲದ ಗುರು ಶಿಷ್ಯರು ಹೆಂಗದ ಗೊತ್ತನ್ರಿ? ಏನ್ರಿ ಅವ? ಒಂದ್ಸತಿ ಗುರುಗಳು ಭಾಳ ದಿನಕ್ಕೆ ಊರಿಗೆ ಹೋಗಿದ್ರಂತ. ನಿಮ್ಮ ಊರಿಗೆ ಬರ್ತಾವಲ್ಲ ಪಟಕ್ಕನ ಯಾವ್ದ್ರ ಜಾತ್ರೆಗೆ ಏನಾರ ಕರೆದ್ರೆ ಗುರುಗಳು ಊರಿಗೆ ಬರ್ತಾರೆ. ಅವಾಗ ಗುರುಗಳು ಹೋಗಿದ್ರಂತ. ಶಿಷ್ಯರು ಭಾಳ ಚಾಪ್ಟರ್ ಇರ್ತಾರೆ, ಭಾಳ ಶಾಣೆ ಇರ್ತಾರೆ. ಅವಾಗ ಒಬ್ಬ ಶಿಷ್ಯ ಓಡಿ ಬಂದಂತ ಹಿರಿಯರ್ಗಣ ನೋಡ್ರಿ, ಇವತ್ತು ಗುರುಗಳು ನಮ್ಮ ಮನೆಗೆ ಕರ್ಕೊಂಡು ಹೋಗ್ಕನಿ, ನನ್ನ ಮನ್ಯಾಗ ಇರ್ಬೇಕು, ನಾನು ಭಾಳ ದಿನದ ಒಂದು ಸಂಕಲ್ಪ ಮಾಡಿದ್ದೇನೆ, ಗುರುಗಳಿಗೆ ಈ ಊರು ಬಿಟ್ಟು ಹೋಗೋ ಮಟ್ಟನ ಅವ್ರಿಗೆ ವ್ಯವಸ್ಥೆ ನಾನಾ ಮಾಡ್ಬೇಕಂತ ಒಂದು ಸಂಕಲ್ಪ ಮಾಡಿದ್ದೇನೆ, ಗುರುಗಳು ನಮ್ಮ ಮನೆಗೆ ಕಳ್ಕೊಂಡು ಹೋಗ್ಕನಿ ಅಂತ ಅಂದಾಗ ಹಿರಿಯರು ಏನು ಮಾಡಿದ್ರು, ಬಾಡಿ ನಿಷ್ಠವಂತದನ ಭಕ್ತಿವಂತದನ ಕೇಳಾಕತ್ತನ ಬಿಡು ಅಂತಂದು ಗುರುಗಳನ್ನ ಕಳಿಸ್ಕೊಟ್ರು. ಯಾವಾಗ ಗುರುಗಳನ್ನ ಕಳಿಸ್ಕೊಟ್ರು, ಶಿಷ್ಯ ಗುರುಗಳನ್ನ ಕರ್ಕೊಂಡು ಹೋದ. ಗುರುಗಳು ಹೋದರು. ಅವ್ರ ಗುರುಗಳು ಅಂದರು, ತಮ್ಮ ಮತ್ತೆ 2-3 ದಿನ ನಿನ್ನ ಮನ್ಯಾಗ ಇರ್ಬೇಕಾಕತಿ, ಮತ್ತು ಬೆಳ್ಳಿ ಆವಾಗಿ ಕಮಾಂಡು ಅದಾವ, ಇವನ ಚಂದಾಗಿ ತೆಗೆದಿಡು, ನಾವು ಹೋಗುವ ಹೊತ್ತಿಗೆ ಕೇಳ್ತಾನೆ ಕೊಡುವಂತೆ ಅಂತ. ಆಯಿತು ಶಿಷ್ಯ ಅಂತ ಅಂದ, ತೆಗೆದಿಟ್ಕೊಂಡ. ಅವಾಗ ಪ್ರತಿದಿನ ಸ್ವಾಮಿಗಳು ಅಂತ ನಿಮ್ಗೆ ಗೊತ್ತು, ಸ್ನಾನ ಪೂಜೆ ಪ್ರಸಾದ ದಿನ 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 ಪ್ರಸಾದ ವಿಶೇಷತೆ ಇರ್ತೈತಿ. ಶಿಷ್ಯ ನಮ್ಮ ಗುರುಗಳು ಭಾಳ ದಿನಕ್ಕೆ ಬಂದಾರ ಅಂತ ಅಂದು ಏನು ಮಾಡಾಕತ್ತ, ದಿನ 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 ಪ್ರಸಾದ ಮಾಡಾಕತ್ತ. ಗುರುಗಳು ಅನ್ನಾಕತ್ರು, ತಮ್ಮ ಇಷ್ಟೆಲ್ಲ ಬಡತನ ಐತಿ, ಶಿಷ್ಯ ಯಾಕೆ ತ್ರಾಸ ತೊಗೊಳಕೈತಿ? ಇವತ್ತು ಸಂಜೆ ಮುಂದೆ ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ಮಾಡುವಲ್ಲಿ, ಮಧ್ಯಾಹ್ನ ಮಾಡಿದ್ದು ಸಂಜೆ, ಎಲ್ಲ ವಿಚ ವಿಚ ಥರ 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 ಮೃಷ್ಟಾನ್ನ ಭೋಜನವನ್ನು ತಂದಿಡಾಕತ್ತಿಯಪ್ಪ, ಯಾಕೆ ತ್ರಾಸ ಮಾಡ್ಕತಿ, ಬೇಡ ಯಪ್ಪ, ಎಲ್ಲ ನಿಮ್ಮ ಪಾದ ಸೇವಂತೆಲ್ಲ ಆಕತಿ ಅಂತಿದ್ದ ಗುರು ಶಿಷ್ಯ. ಯಾವಾಗ ಗುರುಗಳಿಗೆ ಶಿಷ್ಯ ಅನ್ನಕತ್ತ, ಅವಾಗ ಗುರುಗಳು ಅನ್ನಕತ್ರು, ಎಷ್ಟು ನನ್ನ ಶಿಷ್ಯನ ನನ್ನ ಮ್ಯಾಗ ಪ್ರೀತಿ ಐತಿ, ನಿಷ್ಠೆ ಐತಿ, ಇಷ್ಟೆಲ್ಲ ಥರ ಥರ ಮೃಷ್ಟಾನ್ನ ಭೋಜನವನ್ನು ಪ್ರಸಾದ ಮಾಡಾಕತ್ತಾನ ಅಂದ್ರೆ ಗ್ರೇಟ್ ಅಂತ ಅಂದು 4 ದಿನ ಆಯಿತು. 4 ದಿನ ಆದ ಮ್ಯಾಗ ಶಿಷ್ಯಾಗ ಅಂತಾರೆ, ಯಪ್ಪ ಶಿಷ್ಯ, ಇಷ್ಟೆಲ್ಲ ಚಂದ ಪ್ರಸಾದ ಮಾಡಿಸಿದಿ, ಎಲ್ಲ ಭಾಳ ಅದ್ಭುತವಾಗಿ ಸೇವಾ ಮಾಡಿದೆಪ್ಪ, ನಿನ್ನ ಸೇವೆ ನೋಡಿ ನನಗೆ ಖುಷಿ ಆಯಿತು, ಮತ್ತು ನಾನು ನನ್ನ ಮಠದ ಕಡೆ ಹೊಕ್ಕನಿ ಅಂತ ಅಂದು ಇನ್ನೇನು ಹೊರಗೆ ಬಂದರು. ಅವಾಗ ಶಿಷ್ಯಾಗಂತಾರ, ಏನಪ್ಪ ಶಿಷ್ಯ, ನಿನ್ನ ಕೈಯಾಗ ಪಾದುಕಿಯನ್ನು ಕೊಟ್ಟಿದ್ದೆ ಬೆಳ್ಳಿದು, ಕಮಾಂಡು ಕೊಟ್ಟಿದ್ದೆ ತಂಬ ಅಂತ. ಯಾವಾಗ ತಂಬ ಅಂದು ಕೊಟ್ಲೇನ, ಅವಾಗ ಕಮಾಂಡು ತಗೊಂಡು ಕೈಯಾಗ ಕೊಟ್ಟ, ಮತ್ತು ಪಾದುಕಿಯಪ್ಪ ಅಂತ. ಯಪ್ಪ, ಇಷ್ಟು ದಿನ ಏನು ನಿಮ್ಮ ಪಾದ ಸೇವೆ ಮಾಡ್ಯಾನಲ್ಲ, ಅಲ್ಲೇ ಅದಾವ ಎಲ್ಲ ಪಾದ ಸೇವೆಯಾಗ ಅರ್ಪಣೆ ಆಗೈತಿ ಅಂತ ಅಂದ. ಯಾವಾಗ ಅರ್ಪಣೆ ಆಗತ್ತಂದ ಗುರು ಅನ್ನಕತ್ತ, ಏನೋ ಪಾದ ಸೇವಾ ಪಾದ ಸೇವಾ ಇಲ್ರಿ ಅಪ್ಪ, ಎಲ್ಲ ನಿಮ್ಮ ಪಾದ ಸೇವಾದಾಗ ಹೋಗೈತೇನ ಆತ. ಅವಾಗ ಗುರುಗಳು ಅಂದು ಏನು ವಿಷಯ ಹೇಳು ಯಪ್ಪ, ಇಷ್ಟು ದಿನ ಏನು ಮೃಷ್ಟಾನ್ನ ಭೋಜನ ಮಾಡಿಯಲ್ಲ, ಎಲ್ಲ ನಿಮ್ಮ ಪಾದ ಸೇವೆ ಇದಂತ್ರ ಮಾಡಿಸ್ಕೊಂಡ್ರಪ್ಪ, ನಂದೇನೈತಿ ಇದ್ರಾಗ ಅಂತಂದು. ಅಂದ್ರೆ ಶಿಷ್ಯರು ಅಂತ ಅಂದ್ರೆ ಹಿಂಗೂ ಇರ್ತಾರೆ. ಅದಕ್ಕಾಗಿ ನಾವು ಗುರುಗಳಿಗೆ ಇಂಥ ಶಿಷ್ಯರಾಗಬಾರ್ದು, ಗುರುಗಳಿಗೆ ದಾಸರಾಗಬೇಕು, ಗುರುವಿಗೆ ನಾವು ತಲೆಬಾಗಬೇಕು. ಅದಕ್ಕೆ ಒಂದ್ಸತಿ ಶಿಶುನಾಳ ಶರೀಫರು ಗುರು ಗೋವಿಂದ್ರಿಗೆ ಕೇಳ್ತಾರಂತ, ತಮ್ಮ ಭಗವಂತ ಅಕಸ್ಮಾತ್ ನಿನ್ನ ಮುಂದೆ ಬಂದು, ಗುರು ಅಥವಾ ಭಗವಂತ ನಿನ್ನ ಮುಂದೆ ಬಂದು ನಿಂತ್ಕೊಂಡ್ರ ನೀನು ಯಾರಿಗೆ ನಮಸ್ಕಾರ ಮಾಡ್ತಿ ಅಂತ ಕೇಳಿದಾಗ, ನಾನು ಮೊದಲಿಗೆ ನನ್ನ ಗುರುವಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರಂತಂದ್ರೆ ಗುರುವಿನ ಶಕ್ತಿ ಎಷ್ಟಿರ್ಬೋದು. ಕಬೀರದಾಸರು ಹೇಳ್ತಾರ, ಅದ್ಭುತವಾಗಿ ಹೇಳ್ತಾರೆ. ಅದಕ್ಕಾಗಿ ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಕೆಯ ಮಾಡುವಡೆ ಹೊಣ್ಣೇ ಮೊದಲು, ಶಿವ ಪಥವ ನೆರಿವಡೆ ಗುರು ಪಥವೇ ಮೊದಲು ಅಂತ ಹೇಳ್ತಾರೆ. ಅದ್ಭುತವಾಗಿ ಎಲ್ಲ ಶರಣರು ನೀವು ನೋಡ್ಕೊಂತ ಹೋಗ್ರಿ. ನಾವು ಲಿಂಗದೊಳಗ ಅಂಗೈಯೊಳಗ ಲಿಂಗ ಕೊಡ್ಬೇಕಾಗಿತ್ತಂದ್ರೆ ಗುರು ಬೇಕ, ನಮ್ಮ ಸಂಸ್ಕಾರ ಕೊಡ್ಬೇಕಾಗಿತ್ತಂದ್ರೂ ಗುರು ಬೇಕ, ನಮ್ಗೆ ಲಾಸ್ಟ್ ಹುಟ್ಟಿದಾಗನು ಗುರು ಬೇಕು, ಒಳಗೆ ಹೋದಾಗನೂ ಗುರು ಬೇಕು. ಅದಕ್ಕೆ ಗುರುವಿನ ಮಹಿಮೆ ಭಾಳ ಐತಿ. ಮಡಿಕೆ ಮಾಡುವ ಹೊಣ್ಣೆ ಮೊದಲು, ಹೆಂಗ ಮಡಿಕೆ ಮಾಡ್ಬೇಕಾಗಿತ್ತಂದ್ರೆ ಮಣ್ಣು ಮೊದಲು ಬೇಕು, ಹೆಂಗ ಬಂಗಾರದ ಒಡವೆಗಳು ರೆಡಿ ಆಗ್ಬೇಕಾಗಿತ್ತಂತ ಅಂದ್ರೆ ಬಂಗಾರ ಮೊದಲು ಬೇಕು. ಹಂಗ ಶಿವನ ಬಗ್ಗೆ ನೀನು ಅರಿಬೇಕಾಗಿತ್ತು ಅಂತ ಅಂದ್ರೆ ಮೊದಲಿಗೆ ನೀ ಎಲ್ಲಿ ಹೋಗ್ಬೇಕು ಮತ್ತು ಗುರುವಿನ ಪಾದ ಹಿಡಿದಾಗ ಮಾತ್ರ ಪರಮಾತ್ಮ ಸಾಕ್ಷಾತ್ಕಾರ ಆಗಾಕ ಸಾಧ್ಯ ಐತೆ ಹೇಳ್ತಾರೆ. ಅದಕ್ಕಾಗಿ ನೀನುಳಿದರೆ ಕೊರಡು ಕೊಣೂರುವುದಯ್ಯ, ನೀನುಳಿದರೆ ಬರಡು ಹೈನುವುದಯ್ಯ, ನೀನುಳಿದರೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನುಳಿದರೆ ಸಕಲ ಪಡಿ ಪದಾರ್ಥವು ಇದರಲ್ಲಿಪ್ಪುದು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾಗಿ ನಮ್ಮ ಶರಣರು ಹೇಳ್ಕೊಟ್ಟಿದ್ದಾರೆ. ನೀವೆಲ್ಲರೂ ಗೋಣ ಹಾಕಾಕತ್ತೀರಿ, ಹೌದ್ರಲ್ರಿ? ಹೌದ್ರಿ? ಸತ್ಯ ಅಂತ ಹೇಳ್ರಿ. ಇಷ್ಟೆಲ್ಲ ನಾವು ಚಿಂತನೆಯನ್ನು ಮಾಡ್ತೇವೆ, ಇಷ್ಟೆಲ್ಲ ಮಾಡ್ತೇವೆ, ಆದರೂ ನಾವು ಏನು ಮಾಡ್ಬೇಕಾಗೈತೆ ಆ ಕೆಲಸ ಬಿಟ್ರಿ ಮತ್ತು ಪಟಕ್ಕನ ಫೋನ್ಯಾಗನ ಹೋಗಿರ್ತೀರಿ ನೀವೆಲ್ಲರೂ, ಹೌದಲ್ರಿ? ನಾವೇನು ಮಾಡ್ಬೇಕಾಗೈತೆ ಅಂತೇವೆ, ಕೇಳ್ತೇವೆ, ಎಲ್ಲ ನಿಮಗೂ ಗೊತ್ತೈತಿ. ಇವೇನು ನಾನೇನು ಪ್ರವಚನಗ ದೊಡ್ಡ ವಿದ್ಯಾವಂತ ಇವೆಲ್ಲವೂ ನಿಮ್ಗೆ ಗೊತ್ತೈತಿ, ಆದರೂ ತಿಳ್ಕತ್ತೀರಿ. ಆದ್ರೆ ಪಾಲನೆ ಮಾಡೋದು ಭಾಳ ಕಷ್ಟ ಆಕೈತಿ. ಅದಕ್ಕೆ ನಮ್ಮಪ್ಪ ಬಸವಣ್ಣವರು ಆಗಿನ ಕಾಲದಾಗ ಬರೀ ನುಡಿದು ಬರೆದು ಹೋಗ್ಲಿಲ್ಲ, ನುಡಿದಂತೆ ನಡೆದು ಇಡೀ ಜಗತ್ತಿಗೆ ತೋರಿಸಿದವರು ನಮ್ಮ ಶರಣರು. ಅಂತ ಒಂದು ಆದರ್ಶವಾದಂಥ ಶರಣ ಪರಂಪರೆ ಒಳಗೆ ನಾವು ನೀವು ಎಲ್ಲರೂ ಹುಟ್ಟಿದ್ದೀವಿ ಅಂತ ಅಂದ್ರೆ ನಾವೆಲ್ಲರೂ ಸೌಭಾಗ್ಯವಂತರು. ಅದಕ್ಕಾಗಿ ನೀನುಳಿದರೆ ಕೊರಡು ಕೊಣೂರಯ್ಯ, ಒಮ್ಮೆ ಮನಸ್ಸು ಮಾಡಿ ಗುರು ನಾವು ಒಬ್ಬ ಮುಟ್ಟಿದ್ನ ಅಂತ ಅಂದ್ರೆ ಒಣಗಿದ ಮರ ಸಹಿತ ಚಿಗುವಂಥ ಶಕ್ತಿ ಒಂದು ಗುರುವಿನ ಕಡೆಗೆ ಐತಿ. ಗುರು ಒಮ್ಮೆ ಮನಸ್ಸು ಮಾಡಿದ ಅಂತ ಅಂದ ಗೊಡ್ಡ ಬಿದ್ದ ಆಕಳ ಯಾವತ್ತು ಕಟ್ಟಿಲ್ಲ, ಯಾವತ್ತು ಹಿಂಡುವುದಿಲ್ಲ, ಆಕಳ ಹಾಲನ್ನೇ ಕೊಡೋದಿಲ್ಲ, ಕಟ್ಟಿಲ್ಲ ಅಂದ ಮ್ಯಾಗ ಹಾಲು ಎಲ್ಲಿ ಕೊಡ್ತೈತಿ ಅಂತ ಆಕಳ ಐತಿ ಅಂತ ಅಂದ್ರೂ ಒಮ್ಮೆ ಗುರು ಮನಸ್ಸು ಮಾಡಿ ಅದರ ಬೆನ್ನ ಮೇಲೆ ಕೈ ಇಟ್ನ ಅಂತ ಅಂದ್ರ ಆಕಳ ಸಹಿತ ಹಾಲು ಹಿಂಡ್ತೈತಿ ಅಂತ ಅಂದ ಮ್ಯಾಗ ಗುರುವಿನ ಮಹಿಮೆ, ಗುರುವಿನ ಶಕ್ತಿ ಅಂತ ಅದಿರಬೇಕು. ಗುರು ಒಮ್ಮೆ ಮನಸ್ಸು ಮಾಡಿದ ಅಂತ ಅಂದ್ರ ವಿಷ ಸಹಿತ ಅಮೃತ ಆಗ್ತೈತಂತ. ಇಡೀ ನಾವೇನು ಅನ್ಕೊಂಡಿರ್ತೇವಿ, ಒಮ್ಮೆ ಗುರು ಒಲಿದ ಅಂತ ಅಂದ್ರ ಸಕಲ ಪಡಿ ಪದಾರ್ಥವೂ ಸಹಿತ ನಮಗೆಲ್ಲ ಪ್ರಾಪ್ತಿ ಆಕೈತಿ ಅಂತ ಅಂದ್ರ ಗುರುವಿನ ಮಹಿಮೆ ಬಹಳ ದೊಡ್ಡದೈತಿ.